ವಿಜಯಲಕ್ಷ್ಮಿಯವರು ಪತಿಗಾಗಿ ಮಾಡಿದ ತ್ಯಾಗ. ಕೋರ್ಟ್ಗೆ ಹೋಗುವ ಮುನ್ನ ಪತಿಗಾಗಿ ಒಂದು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ. ಅದೇನು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ಡಿ ಬಾಸ್ ರವರು ಈಗ ಮೈಸೂರಿನಲ್ಲಿರುವ ಫಾರ್ಮ್ ಹೌಸ್ನಲ್ಲಿ ಆರಾಮಾಗಿ ಇದ್ದಾರೆ. ಹಾಗೂ ಅವರು ಡೆವಿಲ್ darshan ರವರು ಡೆವಿಲ್ ಶೂಟಿಂಗ್ನ ನಂತರ ತುಂಬ ಹ್ಯಾಪಿಯಾಗಿ ಟೈಮ್ ವಿಜಯಲಕ್ಷ್ಮಿ ಹಾಗೂ ವಿನೀಶ್ ಮಗ ಅವರ ಜೊತೆ ಹ್ಯಾಪಿಯಾಗಿ ಟೈಮನ್ನು ಸ್ಪೆಂಡ್ ಮಾಡುತ್ತಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಕೋರ್ಟ್ಗೆ ಹೋಗುವ ಮುನ್ನ ಡಿ ಬಾಸ್ಗಾಗಿ ಲಕ್ಷಾಂತರ ರೂಪಾಯಿ ಬಟ್ಟೆಗಳನ್ನು ಪರ್ಚೇಸ್ ಮಾಡಿದ್ದಾರೆ. ತುಂಬ ದಿವಸಗಳ ನಂತರ ಅವರು ದ ದರ್ಶನ್ಗಾಗಿ ಏನೂ ಪರ್ಚೇಸ್ ಮಾಡಿರಲಿಲ್ಲ. ಹಾಗಾಗಿ ಕೋರ್ಟಿಗೆ ಹೋಗುವ ಮುನ್ನ ವಿಜಯಲಕ್ಷ್ಮಿ ಅವರು ಡಿ ಬಾಸ್ಗಾಗಿ ತುಂಬ ಲಕ್ಷಾಂತರ ಬಟ್ಟೆಗಳನ್ನು ಪರ್ಚೇಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಸೆಲೆಕ್ಷನ್ ಕೂಡ ಮಾಡಿದ್ದಾರೆ. ಹಾಗಾಗಿ ಡಿ ಬಾಸ್ ಫುಲ್ ಖುಷಿಯಾಗಿದ್ದಾರೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು ನನಗೆ ಅಣ್ಣ ಹಾಗೂ ಅತ್ತಿಗೆ ಹೀಗೆ ಇರಬೇಕು ಎಂದು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಇವರಿಬ್ಬರ ಸಂತೋಷಕ್ಕೆ ಪಾರವೇ ಇಲ್ಲ. ಇವರಿಬ್ಬರು ಹೀಗೆ ಸಂತೋಷವಾಗಿ ಖುಷಿಯಾಗಿ ಇರಬೇಕೆಂದು ಎಲ್ಲರ ಆಸೆ. ಫ್ಯಾನ್ಸ್ ಕೂಡ ಫುಲ್ ಖುಷಿಯಾಗಿದ್ದಾರೆ. ಹಾಗಾಗಿ ಡಿ ಬಾಸ್ ರವರು ಎಂದೆಂದಿಗೂ ಹೀಗೆ ಸಂತೋಷವಾಗಿರಬೇಕು. ಅವರಿಗೆ ಕೋರ್ಟಲ್ಲಿ ಆದಷ್ಟು ಬೇಗ ಬೇಲ್ ಸಿಗಲಿ, ಅವರು ನಡೆಸುತ್ತಿರುವ ಕೇಸೆಲ್ಲವೂ ಬೇಗ ಆದಷ್ಟು ಬೇಗ ಮುಗಿದು ಹೋಗಲಿ ಎಂದು ಎಲ್ಲರೂ ಬೇಡಿಕೊಳ್ಳುತ್ತೇವೆ. ಹಾಗಾಗಿ ಎಲ್ಲರೂ ಬೇಗ ಬೇಡಿಕೊಳ್ಳುತ್ತೇವೆ. ಹಾಗಾಗಿ ಡಿ ಬಾಸ್ ರವರು ಈಗ ಹೆಂಡತಿ ಜೊತೆ ತುಂಬ ಖುಷಿಯಾಗಿರುವುದನ್ನು ಕಂಡು ವಿಜಯಲಕ್ಷ್ಮಿ ಅವರಿಗೂ ತುಂಬ ಖುಷಿಯಾಗಿದೆ. ತುಂಬ ವರ್ಷಗಳ ನಂತರ ಅವರು ಎಷ್ಟು ಖುಷಿಯಾಗಿರುವುದನ್ನು ನೋಡುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.